ಆತ್ಮೀಯರೇ, GVC ಟ್ಯುಟೋರಿಯಲ್ಗೆ ಸ್ವಾಗತ. ಹಿಂದಿನ ತರಗತಿಗಳಲ್ಲಿ ನಾವು ಸಮಾಜ ವಿಜ್ಞಾನ ವಿಷಯದ ಬಗ್ಗೆ ತಿಳ್ಕೊಂಡಿದ್ದೆವು. ಇಂದು ನಾವು ಶೈಕ್ಷಣಿಕ ಮನೋವಿಜ್ಞಾನದ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಖ್ಯೆ ಮತ್ತು ಲಕ್ಷಣಗಳನ್ನು, ಅರ್ಥವನ್ನು ನೋಡೋಣ. ಈ ಶೈಕ್ಷಣಿಕ ಮನೋವಿಜ್ಞಾನ ಎಂಬುದು, ಅಂದರೆ Education Psychology ಎಂಬುದು ವಿದ್ಯಾರ್ಥಿಗಳ ಕಲಿಕೆ, ಬೋಧನೆ ಮತ್ತು ಮಾನಸಿಕ ಬೆಳವಣಿಗೆಗೆ ಸಂಬಂಧಿಸಿದ ಮನೋವಿಜ್ಞಾನ ಶಾಖೆಯಾಗಿದೆ. ಇದು ಶಿಕ್ಷಕರು ಮತ್ತು ಶಿಕ್ಷಣ ತಜ್ಞರಿಗೆ ವಿದ್ಯಾರ್ಥಿಗಳ ಕಲಿಕೆ ಮತ್ತು ಅವರ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಆಗ್ತದೆ ಇದು. ಈ ಶೈಕ್ಷಣಿಕ ಮನೋವಿಜ್ಞಾನದ ಮುಖ್ಯ ವ್ಯಾಖ್ಯೆಗಳನ್ನು ನೋಡೋಣ. ಈ ಕ್ರೌನ್ ಅಂಡ್ ಕ್ರೌನ್ ಏನು ಹೇಳ್ತಾನೆ? ಶೈಕ್ಷಣಿಕ ಮನೋವಿಜ್ಞಾನವೆಂದರೆ ಮಾನವ ಶಿಕ್ಷಣ ಮತ್ತು ಕಲಿಕೆಯ ವೈಜ್ಞಾನಿಕ ಅಧ್ಯಯನವಾಗಿದೆ ಅಂತ ಹೇಳ್ತಾನೆ. ಕ್ರೌನ್ ಏನು ಹೇಳ್ತಾರೆ? ಈ ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದು ಮಾನವ ಶಿಕ್ಷಣ ಮತ್ತು ಕಲಿಕೆಯ ವೈಜ್ಞಾನಿಕ ಅಧ್ಯಯನವಾಗಿದೆ. ಇದರಲ್ಲಿ ವಿದ್ಯಾರ್ಥಿಗಳು ಹೇಗೆ ಕಲಿಯುತ್ತಾರೆ, ಯಾವ ಪದ್ಧತಿಯಲ್ಲಿ ಅವರು ಉತ್ತಮವಾಗಿ ಅರಿವು ಮಾಡಿಕೊಳ್ಳುತ್ತಾರೆ ಮತ್ತು ಕಲಿಕೆಯಲ್ಲಿ ಏನನ್ನು ಅನುಭವಿಸ್ತಾರೆ ಎಂಬುದನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲಾಗ್ತದೆ ಅಂತ ಯಾರು? ಕ್ರೌನ್ ಅವರು ಹೇಳಿದ್ದಾರೆ. ನಂತರ ನೋಡಿದ್ರೆ ಸ್ಕಿನ್ನರ್, BF Skinner ಏನು ಹೇಳಿದರೆ, ಶೈಕ್ಷಣಿಕ ಮನೋವಿಜ್ಞಾನವೆಂದರೆ ಕಲಿಕೆಯ ವಿಜ್ಞಾನ. ಇದರ ವಿವರಣೆ ನೋಡಿದರೆ ನೋಡೋಣ. ಸ್ಕಿನ್ನರ್ ಅವರ ವ್ಯಾಖ್ಯಾನ ಪ್ರಕಾರ ಕಲಿಕೆ ಪ್ರಕ್ರಿಯೆಯನ್ನು ವೈಜ್ಞಾನಿಕವಾಗಿ ವಿಶ್ಲೇಷಿಸಬೇಕು ಮತ್ತು ನಿಯಂತ್ರಿಸಬೇಕು. ಅವರು ಪರಿಕರಾತ್ಮಕ ಶೇಖರಣೆ ಅಂದರೆ ಆಪರೆಂಟ್ ಕಂಡೀಷನಿಂಗ್ ತತ್ವವನ್ನು ಪ್ರಚಾರ ಮಾಡಿದರು. ಯಾರು? ಸ್ಕಿನ್ನರ್ ಅವರು. ಈ ಪೀಟರ್ಸ್ ಏನು ಹೇಳಿದರೆ, ಶೈಕ್ಷಣಿಕ ಮನೋವಿಜ್ಞಾನವು ಕಲಿಕೆಯ ಪ್ರಕ್ರಿಯೆಯ ಅಧ್ಯಯನವನ್ನು ಒಳಗೊಂಡಿದೆ. ಅಂದರೆ ಇದು ಕಲಿಕೆ ಹೇಗೆ ನಡೆಯುತ್ತದೆ, ಅಧ್ಯಾಪನದ ವಿಧಾನಗಳು ಮತ್ತು ಬೋಧನೆಯ ಪರಿಣಾಮಕಾರಿತ್ವವನ್ನು ಹೇಗೆ ಸುಧಾರಿಸ್ಬೋದು ಎಂಬುದನ್ನು ಇದು ಗವಾಸನೆ ಮಾಡ್ತದೆ. ಪೆಸ್ಟಾಲಜಿ ಇವರು ಸೈಕಾಲಜಿ ಬಗ್ಗೆ, ಅಂದರೆ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ವ್ಯಾಖ್ಯೆ ಏನು ಕೊಟ್ಟಿದ್ದಾರೆ ಅಂದರೆ, ಶಿಕ್ಷಣವು ಮಕ್ಕಳ ಸ್ವಾಭಾವಿಕ ಬೆಳವಣಿಗೆಯನ್ನು ಉತ್ತೇಜಿಸಬೇಕು. ಅಂದರೆ ಈ ವ್ಯಾಖ್ಯಾನ ಪ್ರಕಾರ ಏನು? ಶಿಕ್ಷಣವು ವಿದ್ಯಾರ್ಥಿಯ ವೈಯಕ್ತಿಕ ಬೆಳವಣಿಗೆಗೆ ಸಹಕಾರಿಯಾಗಿರಬೇಕು ಮತ್ತು ಮೌಲ್ಯಯುತ ಜೀವನಕ್ಕಾಗಿ ಅವನನ್ನು ಸಿದ್ಧಗೊಳಿಸುವಂತಿರಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟು ಸ್ಟೇನ್ಲಿ ಹಾಲ್, ಮಕ್ಕಳ ಅಧ್ಯಯನವು ಶಿಕ್ಷಣದ ಮೂಲಭೂತ ಅಂಗವಾಗಿದೆ. ಅಂದರೆ ಹಾಲ್ ಅವರು ಮಕ್ಕಳ ಬೆಳವಣಿಗೆ, ಹಂತಗಟ್ಟುವ ಬೆಳವಣಿಗೆ ಅಂದರೆ ಡೆವಲಪ್ಮೆಂಟಲ್ ಸ್ಟೇಜಸ್ ಮತ್ತು ಅವರ ಮಾನಸಿಕ ವಿಕಾಸದ ಪ್ರಕ್ರಿಯೆಗಳನ್ನು ವಿಶ್ಲೇಷಿಸ್ತಾರೆ.
ನಂತರ ವಿಲಿಯಂ ಜೇಮ್ಸ್, ಶೈಕ್ಷಣಿಕ ಮನೋವಿಜ್ಞಾನವು ಕಲಿಕೆಯ ಶೈಕ್ಷಣಿಕ ಪ್ರಕ್ರಿಯೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಒಂದು ಶಾಖೆಯಾಗಿದೆ. ಅಂದರೆ ವಿಲಿಯಂ ಜೇಮ್ಸ್ ಅವರು ಶೈಕ್ಷಣಿಕ ಮನೋವಿಜ್ಞಾನವನ್ನು ಕಲಿಕೆಯ ವೈಜ್ಞಾನಿಕ ಅಧ್ಯಯನವಾಗಿ ಪರಿಗಣಿಸ್ತಾರೆ. ಅವ್ರ ಪ್ರಕಾರ ಮನೋವಿಜ್ಞಾನವು ಶಿಕ್ಷಕರಿಗೆ ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೋಧನೆ ಪ್ರಕ್ರಿಯೆಯ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಅಂತ ತಿಳಿಸ್ತಾರೆ. ನಂತರ ಥಾರ್ನ್ಡೈಕ್ ಏನು ಹೇಳ್ತಾರೆ? ಶೈಕ್ಷಣಿಕ ಮನೋವಿಜ್ಞಾನವು ಕಲಿಕೆ ಪ್ರಕ್ರಿಯೆಯ ಅಧ್ಯಯನವಾಗಿದೆ ಮತ್ತು ಇದು ಶಿಕ್ಷಕರಿಗೆ ಉತ್ತಮವಾಗಿ ಬೋಧಿಸಲು ಮಾರ್ಗದರ್ಶನ ನೀಡುತ್ತದೆ ಅಂತ ಹೇಳ್ತಾರೆ. ಅಂದರೆ ಥಾರ್ನ್ಡೈಕ್ ಅವರು ಪೂರಕ ಪ್ರತಿಫಲನ, ಲಾ ಆಫ್ ಎಫೆಕ್ಟ್, ಅಭ್ಯಾಸದ ನಿಯಮ, ಲಾ ಆಫ್ ಎಕ್ಸರ್ಸೈಸ್ ಮತ್ತು ಸಿದ್ಧತೆಯ ನಿಯಮ, ಲಾ ಆಫ್ ರೆಡಿನೆಸ್ ತತ್ವಗಳನ್ನು ನಿರ್ದಿಷ್ಟಪಡಿಸ್ತಾರೆ. ಜೀನ್ ಪಿಯಾಜೆ ಅವರು ಶೈಕ್ಷಣಿಕ ಮನೋವಿಜ್ಞಾನವು ಮಕ್ಕಳ ಬೌದ್ಧಿಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುವ ವಿಷಯವಾಗಿದೆ ಅಂತ ಹೇಳ್ತಾರೆ. ಅಂದರೆ ವಿವರಣೆ, ಪಿಯಾಜೆ ಅವರ ಪ್ರಕಾರ ಮಕ್ಕಳ ಕಲಿಕೆ ಅನೇಕ ಹಂತಗಳಲ್ಲಿ ನಡೆಯುತ್ತದೆ ಮತ್ತು ಅವರ ಬುದ್ಧಿಮತ್ತೆಯ ಬೆಳವಣಿಗೆ ವಿಭಿನ್ನ ಹಂತಗಳ ಮೂಲಕ ಸಾಗುತ್ತದೆ. Sensor motor, pre operational, concrete operational, formal operational ಇವು ಒಂದು ಏನು ಜೀನ್ ಪಿಯಾಜೆ ಅವರು ಹೇಳಿರ್ತಕ್ಕಂಥ ವಿಭಿನ್ನ ಹಂತಗಳ ಮೂಲಕ ಸಾಗುವಂತಹ ಒಂದು ಹಂತಗಳು. ವಿಗೋಟ್ಸ್ಕಿ, ಲೆವ್ ವಿಗೋಟ್ಸ್ಕಿ ಏನು ಹೇಳ್ತಾರೆ ನೋಡೋಣ. ಕಲಿಕೆ ಒಂದು ಸಾಮಾಜಿಕ ಪ್ರಕ್ರಿಯೆಯಾಗಿದ್ದು ಇದು ಪರಸ್ಪರ ಕ್ರಿಯೆ ಅಂದರೆ ಸೋಷಿಯಲ್ ಇಂಟರಾಕ್ಷನ್ ಮೂಲಕ ಬೆಳೆಯುತ್ತದೆ ಅಂತ. ವಿಗೋಟ್ಸ್ಕಿ ಅವರ ಪ್ರಕಾರ zone of proximal development ZPD ಎಂಬ ಕಲಿಕೆಯ ಪರಿಕಲ್ಪನೆ ಅತ್ಯಂತ ಪ್ರಮುಖವಾಗಿದೆ. ವಿದ್ಯಾರ್ಥಿಗಳು ಬೇರೆ ವ್ಯಕ್ತಿಗಳ ಅಂದರೆ ಶಿಕ್ಷಕರು ಅಥವಾ ಸಹಪಾಠಿಗಳ ಸಹಾಯದಿಂದ ಕಲಿಯುತ್ತಾರೆ. ಬ್ರೂನರ್ ಏನು ಹೇಳ್ತಾರೆ? ಕಲಿಕೆ ವಿದ್ಯಾರ್ಥಿಯ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ ಉತ್ತಮವಾಗುತ್ತದೆ. ಅಂದರೆ ಬ್ರೂನರ್ ಅವರು ಸ್ಥೂಲಗತಿ ಕಲಿಕೆ, ಡಿಸ್ಕವರಿ ಲರ್ನಿಂಗ್ ಮತ್ತು ಸ್ಪೈಲರ್ ಪಠ್ಯಕ್ರಮ, ಸ್ಪೈರಲ್ ಕರಿಕ್ಯುಲಮ್ ತತ್ವಗಳನ್ನು ಪ್ರಚಾರ ಮಾಡಿದರು. ಇದಾದ ನಂತರ ಬಾಂಡೂರಾ, ಆಲ್ಬರ್ಟ್ ಬಾಂಡೂರಾ, ಕಲಿಕೆಯ ಬಹುತೇಕ ಭಾಗವು ಪರೋಕ್ಷ ಅನುಕರಣೆಯ ಅಂದರೆ ಅಬ್ಸರ್ವೇಷನಲ್ ಲರ್ನಿಂಗ್ ಮೂಲಕ ನಡೀತದೆ. ಬಾಂಡೂರಾ ಅವರ ಸಾಮಾಜಿಕ ಕಲಿಕಾ ಸಿದ್ಧಾಂತ, ಸೋಷಿಯಲ್ ಲರ್ನಿಂಗ್ ಥಿಯರಿ ಪ್ರಕಾರ ಮಕ್ಕಳು ಇತರರ ವರ್ತನೆ ನೋಡುವುದರಿಂದ ಕಲಿತಾರೆ. ಅಂದರೆ ಬೇರೆಯವರ ವರ್ತನೆಯನ್ನು ಗಮನಿಸ್ಬಿಟ್ಟು ಅದರಿಂದ ಕಲಿತಾರೆ ಅಂತ ಹೇಳ್ತಾರೆ. ಜಾನ್ ಡ್ಯೂಯಿ ಅವರು ಏನು ಹೇಳ್ತಾರೆ? ಶಿಕ್ಷಣವು ಅನುಭವಾಧಾರಿತ ಅಂದರೆ ಎಕ್ಸ್ಪೆರಿಮೆಂಟಲ್ ಆಗಿರಬೇಕು ಮತ್ತು ವಿದ್ಯಾರ್ಥಿಯ ಚುರುಕು ಪಾಲ್ಗೊಳ್ಳುವಿಕೆಯನ್ನು ಉತ್ತೇಜಿಸಬೇಕು. ಡ್ಯೂಯಿ ಅವರು ಪ್ರಾಯೋಗಿಕ ಶಿಕ್ಷಣ ಮತ್ತು ಕ್ರಿಯಾತ್ಮಕ ಕಲಿಕೆ ಅಂದರೆ progressive education, learning by doing ತತ್ವಗಳನ್ನು ಒತ್ತಿ ಹೇಳ್ತಾರೆ.
ಸ್ಟ್ಯಾನ್ಲಿ ಹಾಲ್ ಏನು ಹೇಳ್ತಾರೆ? ಮಕ್ಕಳ ಕಲಿಕೆಯ ಅಧ್ಯಯನವೇ ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಅಂಶವಾಗಿದೆ ಅಂತ ಹೇಳ್ತಾರೆ. ಹಾಲ್ ಅವರು ಮಕ್ಕಳ ಬೆಳವಣಿಗೆಯಲ್ಲಿ ಜೀವನ ಹಂತಗಳ ಅಂದರೆ ಡೆವಲಪ್ಮೆಂಟಲ್ ಸ್ಟೇಜಸ್ ಮಹತ್ವವನ್ನು ವಿವರಿಸ್ತಾರೆ. ಸ್ಕಿನ್ನರ್ ಏನು ಹೇಳಿದ್ರು? ಕಲಿಕೆ ಪರಿಸರ ಪ್ರಭಾವದಿಂದ ರೂಪುಗೊಳ್ಳುತ್ತದೆ ಮತ್ತು ಉತ್ತೇಜನ ಪ್ರತಿಫಲನ ಇದರಲ್ಲಿ ಅಂದರೆ ರೀಇನ್ಫೋರ್ಸ್ಮೆಂಟ್ ಇದರಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ ಅಂತ ಹೇಳ್ತಾರೆ. ಸ್ಕಿನ್ನರ್ ಅವರ ಪರಿಕರಾತ್ಮಕ ಶೇಖರಣಾ ಸಿದ್ಧಾಂತ ಅಂದರೆ ಆಪರೆಂಟ್ ಕಂಡೀಷನಿಂಗ್ ಥಿಯರಿ ಪ್ರಕಾರ ಸಕಾರಾತ್ಮಕ ಮತ್ತು ಋಣಾತ್ಮಕ ಪ್ರಭಾವಗಳಿಂದ ಅಂದರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ರೀಇನ್ಫೋರ್ಸ್ಮೆಂಟ್ ಕಲಿಕೆ ನಡೀತದೆ ಅಂತ ಹೇಳ್ತಾರೆ. ನಂತರ ಪಾವ್ಲೋವ್ ಏನು ಹೇಳ್ತಾರೆ? ಇವಾನ್ ಪಾವ್ಲೋವ್, ಶಿಕ್ಷಣವು ಪ್ರತಿಫಲಿತ ಪ್ರಕ್ರಿಯೆಗಳ ಮೂಲಕ ಸಾಧ್ಯ. ಪಾವ್ಲೋ ಅವರು ಪ್ರಾಯೋಗಿಕ ಶೇಖರಣೆ ಅಂದರೆ ಕ್ಲಾಸಿಕಲ್ ಕಂಡೀಷನಿಂಗ್ ತತ್ವವು ನಿರ್ದಿಷ್ಟ ಉದ್ದೀಪನಕ್ಕೆ ಪ್ರತಿಕ್ರಿಯೆ ಹೇಗೆ ರೂಪುಗೊಳ್ಳುತ್ತದೆ ಎಂಬುದನ್ನು ವಿವರಿಸುತ್ತದೆ. ಒಟ್ಟಾರೆಯಾಗಿ ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಗಳ ಕಲಿಕೆಯ ಬಗೆಗೆ ಆಳವಾದ ಅಧ್ಯಯನ ಮಾಡುತ್ತದೆ ಮತ್ತು ಶಿಕ್ಷಕರಿಗೆ ಉತ್ತಮ ಬೋಧನಾ ವಿಧಾನಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಕ್ಷೇತ್ರದಲ್ಲಿ ಸಾಕಷ್ಟು ಸಂಶೋಧನೆಗಳು ನಡೆದಿದ್ದು, ವಿದ್ಯಾರ್ಥಿಗಳ ಕಲಿಕೆ, ಬೋಧನಾ ತಂತ್ರಗಳು, ಸ್ಮರಣೆ ಮತ್ತು ಬುದ್ಧಿಮತ್ತೆಯ ಬಗ್ಗೆ ಮಹತ್ವದ ಮಾಹಿತಿಯನ್ನು ನೀಡಲಾಗಿದೆ. ಇಷ್ಟೆಲ್ಲ ತಿಳ್ಕೊಂಡ ನಂತರ ಈಗ ನಾವು ಕೆಲವೊಂದು ಅಂದರೆ ಬಹು ಆಯ್ಕೆ ಪ್ರಶ್ನೋತ್ತರಗಳಲ್ಲಿ ಈ ಶೈಕ್ಷಣಿಕ ಮನೋವಿಜ್ಞಾನವನ್ನು ಅಧ್ಯಯನ ಮಾಡೋಣ, ವಿವರಣೆ ಸಹಿತವಾಗಿ ಅಧ್ಯಯನ ಮಾಡೋಣ. ಮೊದಲನೆಗೆ, ಶೈಕ್ಷಣಿಕ ಮನೋವಿಜ್ಞಾನ ಎಂದರೇನು? ಆಪ್ಷನ್ ಎ, ವಿದ್ಯಾರ್ಥಿಗಳ ಶಾರೀರಿಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುವ ವಿಜ್ಞಾನ, ಮನುಷ್ಯನ ಭಾವನಾತ್ಮಕ ಪ್ರಕ್ರಿಯೆಗಳನ್ನು ಅಧ್ಯಯನ ಮಾಡುವ ಶಾಸ್ತ್ರ. ಆಪ್ಷನ್ ಸಿ, ಬೋಧನಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಮತ್ತು ಜ್ಞಾನಾತ್ಮಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುವಂತಹ ವಿಜ್ಞಾನ. ಆಪ್ಷನ್ ಡಿ, ಕೇವಲ ವಿದ್ಯಾರ್ಥಿಗಳ ಸ್ಮರಣಾಶಕ್ತಿಯನ್ನು ಪರೀಕ್ಷಿಸುವ ವಿಧಾನ. ಇದರಲ್ಲಿ ಉತ್ತರವನ್ನು ನೋಡೋಣ. ಬೋಧನಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಮತ್ತು ಜ್ಞಾನಾತ್ಮಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುವ ವಿಜ್ಞಾನ. ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ ಎಂದರೇನು? ಬೋಧನಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಮತ್ತು ಜ್ಞಾನಾತ್ಮಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುವ ವಿಜ್ಞಾನ. ನೋಡಿ, ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಷನಲ್ ಸೈಕಾಲಜಿ ಎನ್ನುವುದು ವಿದ್ಯಾರ್ಥಿಗಳ ಮನಸ್ಸು, ಅವರ ಕಲಿಕೆ, ಅವರ ಸ್ಮರಣೆ, ಪ್ರೇರಣೆ ಹಾಗೂ ಶೈಕ್ಷಣಿಕ ಪ್ರಕ್ರಿಯೆಯ ಮನೋವಿಜ್ಞಾನ ಕುರಿತು ಅಧ್ಯಯನ ಮಾಡುವುದು. ಇದು ಕಲಿಕೆಯ ವಿವಿಧ ಮಾದರಿಗಳನ್ನು ವಿವರಿಸ್ತದೆ. ನಂತರ ಎರಡನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವನ್ನು ಯಾರು ಪರಾಮರ್ಶಿಸಿದ್ದಾರೆ? ಪಿಯಾಜೆ, ಸ್ಕಿನ್ನರ್, ಕ್ರೌನ್ ಮತ್ತು ಕ್ರೌನ್, ಪಾವ್ಲೋ. ಯಾರು ಪರಾಮರ್ಶಿಸಿದ್ದಾರೆ ಅಂದರೆ ಆಪ್ಷನ್ ಎ ಪಿಯಾಜೆ, ಬಿ ಸ್ಕಿನ್ನರ್, ಸಿ ಕ್ರೌನ್ ಮತ್ತು ಕ್ರೌನ್, ಡಿ ಪಾವ್ಲೋ. ಉತ್ತರ ಕ್ರೌನ್ ಮತ್ತು ಕ್ರೌನ್. ಈ ಕ್ರೌನ್ ಮತ್ತು ಕ್ರೌನ್ ಅವರು ಶೈಕ್ಷಣಿಕ ಮನೋವಿಜ್ಞಾನವನ್ನು ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೋಧನಾ ವಿಧಾನಗಳ ವೈಜ್ಞಾನಿಕ ವಿಧಾನ ಅಥವಾ ಅಧ್ಯಯನ ಎಂದು ವ್ಯಾಖ್ಯಾನಿಸಿದ್ದಾರೆ. ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಉದ್ದೇಶವೇನು? ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಉದ್ದೇಶ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯವನ್ನು ಪರೀಕ್ಷಿಸುವುದು. ಬಿ, ಕಲಿಕೆಯ ವಿಧಾನಗಳನ್ನು ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಪ್ರಕ್ರಿಯೆಯನ್ನು ಹೆಚ್ಚಾಗಿ ಅಥವಾ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದು, ಶಿಕ್ಷಕರ ವ್ಯಕ್ತಿತ್ವವನ್ನು ಪರೀಕ್ಷಿಸುವುದು ಮತ್ತು ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟವನ್ನು ಅಳೆಯುವುದು. ಉತ್ತರ, ಕಲಿಕೆಯ ವಿಧಾನಗಳನ್ನು ಮತ್ತು ವಿದ್ಯಾರ್ಥಿಗಳ ಬಿ, ಕಲಿಕೆಯ ವಿಧಾನಗಳನ್ನು ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಪ್ರಕ್ರಿಯೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದು. ಕಲಿಕೆ ವಿಧಾನಗಳನ್ನು ಯಾವುದು ಮತ್ತು ವಿದ್ಯಾರ್ಥಿಗಳು ಕಲಿಕೆಯ ಪ್ರಕ್ರಿಯೆ ಹೇಗಿದೆ ಅಂತಂದು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಶೈಕ್ಷಣಿಕ ಮನೋವಿಜ್ಞಾನ ಪ್ರಾಥಮಿಕವಾಗಿ ಕಲಿಕೆಯ ವಿಧಾನಗಳು ಮತ್ತು ಮನೋವಿಜ್ಞಾನ ಸಂಬಂಧಿತ ಅಂಶಗಳನ್ನು ಅಧ್ಯಯನ ಮಾಡಿ ಶಿಕ್ಷಣವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಈ ಶೈಕ್ಷಣಿಕ ಮನೋವಿಜ್ಞಾನ ಯಾವುದಕ್ಕೆ ಸಂಬಂಧಿಸಿದೆ? ಶಿಕ್ಷಣದ ತಂತ್ರಜ್ಞಾನ, ವಿದ್ಯಾರ್ಥಿಗಳ ಮಾನಸಿಕ ಬೆಳವಣಿಗೆ ಮತ್ತು ಕಲಿಕೆ, ಪ್ರಾಯೋಗಿಕ ವಿಜ್ಞಾನ, ಕೇವಲ ಶಿಕ್ಷಕರ ಕಾರ್ಯಪದ್ಧತಿ. ಉತ್ತರ, ವಿದ್ಯಾರ್ಥಿಗಳ ಮಾನಸಿಕ ಬೆಳವಣಿಗೆ ಮತ್ತು ಕಲಿಕೆಗೆ ಸಂಬಂಧಿಸಿದೆ. ಶೈಕ್ಷಣಿಕ ಮನೋವಿಜ್ಞಾನ ವಿದ್ಯಾರ್ಥಿಗಳ ಬುದ್ಧಿಮತ್ತೆ, ಕಲಿಕೆಯ ವಿಧಾನಗಳು, ನೆನಪಿನ ಶಕ್ತಿ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಅಧ್ಯಯನ ಮಾಡ್ತದೆ. ಮುಂದಿನ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವು ಯಾವ ವೈಶಿಷ್ಟ್ಯವನ್ನು ಹೊಂದಿದೆ? ಇದು ಖಂಡಿತವಾದ ನಿಯಮಗಳನ್ನು ಹೊಂದಿದೆ ಅಥವಾ ಇದು ವ್ಯಕ್ತಿಗತ, ಸಾಂಸ್ಥಿಕ, ಶೈಕ್ಷಣಿಕ ಸಮಸ್ಯೆಗಳ ಅಧ್ಯಯನ ಮಾಡುತ್ತದೆ. ಇದು ಕೇವಲ ಸಮಾನ ಮನೋವೃತ್ತಿಯ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಇದು ಬೋಧನೆಗೆ ಸಂಬಂಧಿಸುವುದಿಲ್ಲ. ಉತ್ತರ, ಇದು ವ್ಯಕ್ತಿಗತ ಮತ್ತು ಸಾಂಸ್ಥಿಕ ಶೈಕ್ಷಣಿಕ ಸಮಸ್ಯೆಗಳ ಅಧ್ಯಯನ ಮಾಡುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನ ನೇರವಾಗಿ ವಿದ್ಯಾರ್ಥಿಗಳ ವ್ಯಕ್ತಿಗತ ಮತ್ತು ಗುಂಪು ಸಂಬಂಧಿತ ಕಲಿಕೆ ಸಮಸ್ಯೆಗಳನ್ನು ಅಧ್ಯಯನ ಮಾಡಿ ಪರಿಹಾರ ಒದಗಿಸುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನವು ಎಂತಹ ಶಾಖೆಗೆ ಸೇರಿದೆ? ಭೌತಶಾಸ್ತ್ರ, ಸಮೂಹಶಾಸ್ತ್ರ, ಮನೋವಿಜ್ಞಾನ, ರಾಜಕೀಯ ಶಾಸ್ತ್ರ. ಉತ್ತರ ನಿಮಗೆಲ್ಲ ಗೊತ್ತಿರುವ ಹಾಗೆ ಇದೊಂದು ಮನೋವಿಜ್ಞಾನ ಶಾಖೆಗೆ ಸೇರಿದೆ. ಶೈಕ್ಷಣಿಕ ಮನೋವಿಜ್ಞಾನ ಮನೋವಿಜ್ಞಾನ ಶಾಸ್ತ್ರದ ಒಂದು ಪ್ರಮುಖ ಶಾಖೆಯಾಗಿದ್ದು, ಇದು ಶಿಕ್ಷಣದ ಪ್ರಕ್ರಿಯೆಯನ್ನು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಅಧ್ಯಯನ ಮಾಡುವಂಥದ್ದಾಗಿದೆ. ನಂತರ ಶೈಕ್ಷಣಿಕ ಮನೋವಿಜ್ಞಾನ ಯಾವ ಘಟಕದ ಮೇಲೆ ಹೆಚ್ಚು ಕೇಂದ್ರೀಕರಿಸುತ್ತದೆ? ಶಿಕ್ಷಕರ ಬೋಧನಾ ಶೈಲಿ, ಪಠ್ಯಕ್ರಮದ ವಿನ್ಯಾಸ, ವಿದ್ಯಾರ್ಥಿಯ ಕಲಿಕೆಯ ಶೈಲಿ ಮತ್ತು ಬುದ್ಧಿಮತ್ತೆ, ಶಾಲಾ ಆಡಳಿತ ವ್ಯವಸ್ಥೆ. ಉತ್ತರ ಸಿ, ವಿದ್ಯಾರ್ಥಿಯ ಕಲಿಕೆಯ ಶೈಲಿ ಮತ್ತು ಬುದ್ಧಿಮತ್ತೆ. ಈ ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದು ವಿದ್ಯಾರ್ಥಿಯ ಬುದ್ಧಿಮತ್ತೆ, ಕಲಿಕೆಯ ಶೈಲಿ ಮತ್ತು ಅವನ ಮನೋವೈಜ್ಞಾನಿಕ ಬೆಳವಣಿಗೆಯ ಮೇಲೆ ಹೆಚ್ಚು ಗಮನ ಕೊಡುತ್ತದೆ.
ಶೈಕ್ಷಣಿಕ ಮನೋವಿಜ್ಞಾನವು ಯಾವ ಭಾಗಗಳಲ್ಲಿ ಉಪಯುಕ್ತ? ಕೇವಲ ಪ್ರಾಥಮಿಕ ಶಿಕ್ಷಣದಲ್ಲಿ ಅಥವಾ ಕೇವಲ ಪ್ರೌಢಶಾಲಾ ಶಿಕ್ಷಣದಲ್ಲಿ, ಎಲ್ಲ ಶಿಕ್ಷಣಗಳ ಹಂತಗಳಲ್ಲಿಯೂ, ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ? ಉತ್ತರ, ಎಲ್ಲ ಶಿಕ್ಷಣ ಹಂತಗಳಲ್ಲಿಯೂ. ಶೈಕ್ಷಣಿಕ ಮನೋವಿಜ್ಞಾನ ಕೇವಲ ಪ್ರಾಥಮಿಕ ಅಥವಾ ಪ್ರೌಢಶಾಲೆಗೆ ಸೀಮಿತ ಅಲ್ಲ, ಅದು ಎಲ್ಲ ಹಂತದ ಶಿಕ್ಷಣಕ್ಕೆ ಅನ್ವಯಿಸ್ತದೆ. ಜೊತೆಗೆ ವಯಸ್ಕ ಶಿಕ್ಷಣಕ್ಕೂ ಸಹ ಅದು ಅನ್ವಯಿಸ್ತದೆ. ನಂತರದ ಪ್ರಶ್ನೆ ನೋಡೋಣ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಆಂತರಿಕ ಪ್ರೇರಣೆ, ಇಂಟ್ರಿನ್ಸಿಕ್ ಮೋಟಿವೇಶನ್ ಎಂದರೇನು? ಬಹುಮಾನ ಪಡೆದು ಕಲಿಯುವ ಪ್ರಕ್ರಿಯೆ, ಶಿಕ್ಷಕರ ಪ್ರಭಾವದಿಂದ ಕಲಿಯುವ ಶಕ್ತಿ, ವ್ಯಕ್ತಿಯ ಒಳಗಿನ ಆಸಕ್ತಿ ಮತ್ತು ಉತ್ಸಾಹದಿಂದ ಕಲಿಯುವ ಶಕ್ತಿ, ಬಾಹ್ಯ ಒತ್ತಡದಿಂದ ಕಲಿಯುವ ಶಕ್ತಿ. ಉತ್ತರ, ವ್ಯಕ್ತಿಯ ಒಳಗಿನ ಆಸಕ್ತಿ ಮತ್ತು ಉತ್ಸಾಹದಿಂದ ಕಲಿಯುವ ಶಕ್ತಿ. ಕಲಿಯುವಂಥ ವ್ಯಕ್ತಿಗೆ ಆಸಕ್ತಿ ಇರಬೇಕು, ಉತ್ಸಾಹ ಇರಬೇಕು. ಆಂತರಿಕ ಪ್ರೇರಣೆ ಅಂದರೆ ವಿವರಣೆ. ಇಂಟ್ರಿನ್ಸಿಕ್ ಮೋಟಿವೇಶನ್ ಅಂದರೆ ಬಹುಮಾನ ಅಥವಾ ಶಿಕ್ಷಕರ ಒತ್ತಡವಿಲ್ಲದೆ ವಿದ್ಯಾರ್ಥಿಯು ತನ್ನ ಸ್ವಂತ ಆಸಕ್ತಿ ಮತ್ತು ಉತ್ಸಾಹದಿಂದ ಕಲಿಯುವ ಶಕ್ತಿ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಸಾಮಾಜಿಕ ಕಲಿಕೆ ಅಂದರೆ ಸೋಷಿಯಲ್ ಲರ್ನಿಂಗ್ ಅಂದರೇನು? ಜನರೊಂದಿಗೆ ಕುಳಿತು ಓದುವುದು ಅಥವಾ ಗುಂಪಿನಲ್ಲಿ ಚರ್ಚೆ ಮಾಡುವುದು ಅಥವಾ ಪರಸ್ಪರ ಅನುಭವದಿಂದ ಕಲಿಯುವುದು ಅಥವಾ ಶಿಕ್ಷಕರಿಂದ ಕಲಿಯುವುದು ಮಾತ್ರ. ಯಾವುದು ಸರಿಯಾದ ಉತ್ತರ? ಪರಸ್ಪರ ಅನುಭವದಿಂದ ಕಲಿಯುವುದು. ಅಂದರೆ ಸಾಮಾಜಿಕ ಕಲಿಕೆ ಸಿದ್ಧಾಂತ, ಸೋಷಿಯಲ್ ಲರ್ನಿಂಗ್ ಥಿಯರಿ ಪ್ರಕಾರ ಮಕ್ಕಳು ಇತರರನ್ನು ನೋಡುತ್ತಾ ಅನುಕರಿಸುತ್ತಾ ಕಲಿಯುತ್ತಾರೆ. ಇದನ್ನು ಬಾಂಡೂರ ಅವರು ಪ್ರತಿಪಾದಿಸಿದ್ದಾರೆ. ಬಾಂಡೂರ ಅವರ ಸೋಷಿಯಲ್ ಲರ್ನಿಂಗ್ ಥಿಯರಿ. ಶೈಕ್ಷಣಿಕ ಮನೋವಿಜ್ಞಾನ ಯಾವ ವಿದ್ಯಾಶಾಖೆಗೆ ಸೇರಿದೆ? ಹಿಂದೆ ತಿಳ್ಕೊಂಡಂಗೆ ನಾವು ಮನೋವಿಜ್ಞಾನ ಶಾಖೆಗೆ ಸೇರಿರ್ತಕ್ಕಂಥದ್ದು. ಈ ಶೈಕ್ಷಣಿಕ ಮನೋವಿಜ್ಞಾನವು ಮನೋವಿಜ್ಞಾನ ಶಾಸ್ತ್ರದ ಒಂದು ಶಾಖೆಯಾಗಿದ್ದು, ಇದು ಶಿಕ್ಷಣದ ಪ್ರಕ್ರಿಯೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂಥದ್ದೇ ತಿಳಿಸ್ತದೆ. ಶೈಕ್ಷಣಿಕ ಮನೋವಿಜ್ಞಾನ ಮುಖ್ಯವಾಗಿ ಯಾವ ವಿಷಯದ ಮೇಲೆ ಗಮನಹರಿಸುತ್ತದೆ? ಶಿಕ್ಷಕರ ಶಿಕ್ಷಣ ವಿಧಾನ, ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೆಳವಣಿಗೆ, ಪಠ್ಯಕ್ರಮದ ವಿನ್ಯಾಸ, ಶಾಲಾ ನಿರ್ವಹಣೆ. ಉತ್ತರ, ವಿದ್ಯಾರ್ಥಿಗಳ ಕಲಿಕೆ ಮತ್ತು ಬೆಳವಣಿಗೆ. ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಗಳ ಮಾನಸಿಕ, ಭಾವನಾತ್ಮಕ ಮತ್ತು ಜ್ಞಾನಾತ್ಮಕ ಬೆಳವಣಿಗೆಯನ್ನು ಅಧ್ಯಯನ ಮಾಡುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನವನ್ನು ಏಕೆ ಶೈಕ್ಷಣಿಕ ವಿಜ್ಞಾನ ಎಂದು ಕರೆಯುತ್ತಾರೆ? ಇದು ಶಿಕ್ಷಣದ ಸೈದ್ಧಾಂತಿಕ ಅಭ್ಯಾಸವನ್ನು ಮಾತ್ರ ಒಳಗೊಂಡಿದೆ. ಇದು ವಿದ್ಯಾರ್ಥಿಗಳ ಬೌದ್ಧಿಕ ಬೆಳವಣಿಗೆಯನ್ನು ಮಾತ್ರ ಪರೀಕ್ಷಿಸುತ್ತದೆ. ಇದು ಮಾನವ ವೈಖರಿಯನ್ನು ಅಧ್ಯಯನ ಮಾಡುವುದು ಮತ್ತು ಶೈಕ್ಷಣಿಕ ಪ್ರಕ್ರಿಯೆಗೆ ಅನ್ವಯಿಸುವುದು. ಇದು ಕೇವಲ ಶಾಲಾ ಶಿಕ್ಷಕರಿಗೆ ಅನ್ವಯಿಸುತ್ತದೆ. ಉತ್ತರ, ಇದು ಮಾನವ ವೈಖರಿಯನ್ನು ಅಧ್ಯಯನ ಮಾಡುವುದು ಮತ್ತು ಶೈಕ್ಷಣಿಕ ಪ್ರಕ್ರಿಯೆಗೆ ಅನ್ವಯಿಸುವುದು. ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಗಳ ಕಲಿಕೆ, ಬೋಧನಾ ವಿಧಾನ ಮತ್ತು ಮಾನವ ಸಂವಹನ ಕುರಿತು ವೈಜ್ಞಾನಿಕ ಅಧ್ಯಯನ ಮಾಡುತ್ತದೆ.
ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಯಾವ ಒಂದು ಅಂಶ ಪ್ರಮುಖವಾಗಿರುತ್ತದೆ? ಶಿಕ್ಷಕರ ಶಿಕ್ಷಣ ಪದ್ಧತಿ ಮಾತ್ರ, ವಿದ್ಯಾರ್ಥಿಗಳ ವೈಯಕ್ತಿಕ ಮತ್ತು ಸಾಮಾಜಿಕ ಬೆಳವಣಿಗೆ, ಶಿಕ್ಷಣದ ಆರ್ಥಿಕ ಅಂಶ, ಕೇವಲ ಪರೀಕ್ಷಾ ಫಲಿತಾಂಶ. ಅಂದರೆ ಇಲ್ಲಿ ಉತ್ತರ ವಿದ್ಯಾರ್ಥಿಗಳ ವೈಯಕ್ತಿಕ ಮತ್ತು ಸಾಮಾಜಿಕ ಬೆಳವಣಿಗೆ. ಶೈಕ್ಷಣಿಕ ಮನೋವಿಜ್ಞಾನ ವಿದ್ಯಾರ್ಥಿಯ ವೈಯಕ್ತಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಬೆಳವಣಿಗೆ ಮೇಲೆ ಪರಿಣಾಮ ಬೀರುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನ ಎಂಬ ಶಬ್ದವನ್ನು ಮೊಟ್ಟಮೊದಲು ಯಾರು ಬಳಸಿದ್ದಾರೆ? Option A Vygotsky, B E L Thorndike, C Piaget, D Skinner. ಉತ್ತರ ಇ.ಎಲ್. ಥಾರ್ನ್ಡೈಕ್. ಶೈಕ್ಷಣಿಕ ಮನೋವಿಜ್ಞಾನ ಪ್ರಥಮ ಬಾರಿಗೆ ಪ್ರತ್ಯೇಕ ವಿದ್ಯಾಶಾಖೆಯಾಗಿ ಅಭಿವೃದ್ಧಿಪಡಿಸ್ತಾರೆ. ಇಂದು ಈ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಖ್ಯೆ ಮತ್ತು ಒಂದು ಅರ್ಥವನ್ನು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಅದರ ಲಕ್ಷಣಗಳನ್ನು ಮತ್ತು ಅದರ ವ್ಯಾಪ್ತಿ ಎಲ್ಲವನ್ನು ತಿಳ್ಕೊಳ್ಳೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸೋಣ. ಧನ್ಯವಾದಗಳು.